ಧನ್ವಂತರಿಗೆ ಆರತಿ ಹಾಡು. ಧನ್ವಂತರಿಗೆ ಭಕ್ತಿಲಿ ಆರತಿ ಮಾಡುವ, ಧನ್ವಂತರಿ ಪಾದದಿ ಮನವ ನಿಲ್ಲಿಸುವ. ಧನ್ವಂತರಿಗೆ ಭಕ್ತಿಲಿ ಆರತಿ ಮಾಡುವ, ಧನ್ವಂತರಿ ಪಾದದಿ ಮನವ ನಿಲ್ಲಿಸುವ. ಮನ್ವಂತರಗಳಲ್ಲಿ ಬರುವ ಮಾನವರಿಗೆ ಧನ್ವಂತರಿ ಆರೋಗ್ಯ ಭಾಗ್ಯ ನೀಡೆನ್ನುತ್ತಾ ಧನ್ವಂತರಿಗೆ ಭಕ್ತಿಲಿ ಆರತಿ ಮಾಡುವ, ಧನ್ವಂತರಿ ಪಾದದಿ ಮನವ ನಿಲ್ಲಿಸುವ. ಸಮುದ್ರ ಮಥನ ಕಾಲದಲ್ಲಿ ಬಂದವನಿಗೆ, ಸಮುದ್ರದಿಂದ ಅಮೃತ ಕಲಶ ತಂದವನಿಗೆ, ಸಮುದ್ರ ಮಥನ ಕಾಲದಲ್ಲಿ ಬಂದವನಿಗೆ, ಸಮುದ್ರದಿಂದ ಅಮೃತ ಕಲಶ ತಂದವನಿಗೆ, ಸಮವಿಲ್ಲದ ಭಗವಂತನ ಅವತಾರನಿಗೆ, ಸಮವಿಲ್ಲದ ಭಗವಂತನ ಅವತಾರನಿಗೆ, ಸುಮನೋಹರ ಆರೋಗ್ಯ ನೀಡುವವನಿಗೆ ಧನ್ವಂತರಿಗೆ ಭಕ್ತಿಲಿ ಆರತಿ ಮಾಡುವ, ಧನ್ವಂತರಿ ಪಾದದಿ ಮನವ ನಿಲ್ಲಿಸುವ. ವೈದ್ಯರೆಲ್ಲರಿಗೂ ಗುರುವಾದ ದೇವಗೆ, ವೈದ್ಯ ವೃತ್ತಿಗೆ ಮೂಲ ಪುರುಷನಾದವನಿಗೆ, ವೈದ್ಯರೆಲ್ಲರಿಗೂ ಗುರುವಾದ ದೇವನಿಗೆ, ವೈದ್ಯ ವೃತ್ತಿಗೆ ಮೂಲ ಪುರುಷನಾದವನಿಗೆ, ವೈದ್ಯಕೀಯ ಶಾಸ್ತ್ರಕ್ಕೆ ಗಿಡಮೂಲಿಕೆ ಕೊಟ್ಟ, ವೈದ್ಯಕೀಯ ಶಾಸ್ತ್ರಕ್ಕೆ ಗಿಡಮೂಲಿಕೆ ಕೊಟ್ಟ ವೈದ್ಯರ ವೈದ್ಯನಾದ ಭವರೋಗ ವೈದ್ಯಗೆ ಧನ್ವಂತರಿಗೆ ಭಕ್ತಿಲಿ ಆರತಿ ಮಾಡುವ, ಧನ್ವಂತರಿ ಪಾದದಿ ಮನವ ನಿಲ್ಲಿಸುವ. ಅತ್ಯಂತ ಸುಂದರನಿಗೆ ತುಳಸಿಯ ಪಿತನಿಗೆ, ನಿತ್ಯ ನೆನೆವವರಿಗೆ ಆರೋಗ್ಯ ಕೊಡುವಗೆ, ಅತ್ಯಂತ ಸುಂದರನಿಗೆ ತುಳಸಿಯ ಪಿತನಿಗೆ, ನಿತ್ಯ ನೆನೆವವರಿಗೆ ಆರೋಗ್ಯ ಕೊಡುವವಗೆ, ಸತ್ಯಜ್ಞಾನವನ್ನು ಜಗಕ್ಕೆ ಹಂಚಿದವನಿಗೆ, ಸತ್ಯಜ್ಞಾನವನ್ನು ಜಗಕ್ಕೆ ಹಂಚಿದವನಿಗೆ, ನಿತ್ಯ ಬಾಲಗೋಪಾಲ ವಿಠಲ ಧನ್ವಂತರಿಗೆ ಧನ್ವಂತರಿ ಭಕ್ತಿಲಿ ಆರತಿ ಮಾಡುವ, ಧನ್ವಂತರಿ ಪಾದದಿ ಮನವ ನಿಲ್ಲಿಸುವ. ಧನ್ವಂತರಿಗೆ ಭಕ್ತಿಲಿ ಆರತಿ ಮಾಡುವ, ಧನ್ವಂತರಿ ಪಾದದಿ ಮನವ ನಿಲ್ಲಿಸುವ.
ಮನ್ವಂತರಗಳಲ್ಲಿ ಬರುವ ಮಾನವರಿಗೆ ಧನ್ವಂತರಿ ಆರೋಗ್ಯ ಭಾಗ್ಯ ನೀಡೆನ್ನುತ್ತಾ ಧನ್ವಂತರಿಗೆ ಭಕ್ತಿಲಿ ಆರತಿ ಮಾಡುವ ಧನ್ವಂತರಿ ಪಾದದಿ ಮನವ ನಿಲ್ಲಿಸುವ.